ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಅದ್ಭುತ ಜನ್ಮ, ಅದ್ಭುತ ಜೀವನ, ಅಮೃತಮಯ ಸಮಯ. ಖುಷಾಲ್ ಮಸ್ತ್ ಮಗಂದ್ ಈ ಜಗತ್ತು ರಂಗ್ ಬಿರಂಗಿ ದುನಿಯಾ. ಬಟ್ ನೋಡೋ ಪ್ರತ್ಯೇಕೆ ಬರೋದು ಏನಿಲ್ಲ, ಸಿಕ್ಕಿಂದು ಏನಿಲ್ಲ. ಈ ಜನ್ಮ ಸಾರ ಏನು ಅಂತ ಕೇಳಿದ್ರೆ, ನೋಡು, ಆನಂದ್ ಇರು, ಮಸ್ತ್ ಇರು, ಖುಷಿ ಇರು, ಚಂದ ಇರು. ಇದೇ ಜನ್ಮ ಸಾರ. ನನ್ ಅಂದ್ರೆ ನನ್ನಂದು ಕೈ ಹಚ್ಚರ ಕೈ ಸುಟ್ಟೈತದ, ನನ್ನಂತ ಕಣ್ಣ ಸುಡ್ರ ಕಣ್ಣು ಹೋಗ್ಯಾವ, ಹೋಯ್ತವ. ನೋಡು ನೋಡೋ ಪೆರು, ಕೇಳು ಕೇಳೋ ಪೆರು, ಕಣ್ಣಿಗೆ ಕಾಣಿಸಿ ನೋಡು ಸುಮ್ ಕೂಡು. ಪರಮಾತ್ಮ ಏನು ಮಾಡಕ್ಕೆ ಹಚ್ಚನು ಮಾಡು, ಅವಾಗ ಮಾಡಿಸಿಂದೇ ಆಯ್ತದ ಹೊರತು ನಾವು ಮಾಡಿದ್ದೇನಾಗಲ್ಲ. ನಿನ್ನ ಇಚ್ಛಾ ಅರ್ಪಣೆ ಮಾಡಿರು, ಇದು ಜೀವನ ಸಾರ. ಮೃತ್ಯುಗೂ ಮತ್ತು ನಿದ್ದೆಗೆ ಏನು ಸಂಬಂಧ? ಎಂಥ ಅದ್ಭುತವಾದ ಜೀವನದೊಳಗೆ ಭಾಗಿಯಾಗಿದ್ದೇವೆ. ಹರ್ ವಸ್ತು ನಮ್ದದ, ಹರ್ ಹರ್ ಚೀಜ ಪ್ರಾಪ್ತಿ ಅದ. ಬಟ್ ದುಃಖ ಅದ, ದುಃಖ ಬಿಟ್ಟಿಲ್ಲ ನಮಗೆ, ಅಜ್ಞಾನ ಬಿಟ್ಟಿಲ್ಲ. ಇವು ಯಾಕಂತ ಕೇಳಿದ್ರೆ ಇಲ್ಲೇ ಪಲ್ಯ ಒಂದು ಮಾತು ಬಂತಲ್ಲ, ಮೋಹ ಹೆಚ್ಚಾಗಿ ನಂದಂತೆ. ಈ ಜೀವನದೊಳಗೆ ಫಸ್ಟ್ ಮಾತು ಏನು ಕೇಳಿದ್ರೆ, ಸಂಸ್ಕಾರ ಇಲ್ದಪ್ಲೆ ಸಾಯ್ಬಾರ್ದು, ಸಂಸ್ಕಾರ ಇದ್ದು ಸಾಯ್ಬೇಕು. ದಿನಾಲು ಸಂಸ್ಕಾರ, ದಿನಾಲು ನಾವು ಇರ್ತೇನೆ ತಿಳ್ಕೊಬೇಕು. ಯಾವ ಹುಟ್ಲತ್ತ ಸಾಯ್ಲತ್ತ ದಿನಾಲು.
ನಾವು ನೀವು ಸಾಯೋದು ಸತ್ತನ ತೀಜಿಗೆ ನಿದ್ದೆ ಹತ್ತಂತ ತಿಳ್ಕೊಬೇಕು. ನಿದ್ದೆ ಹತ್ರ ಸಾಯೋದಂತ ತಿಳ್ಕೊಬೇಕು. ನಿದ್ದೆಗೆ ಸತ್ತಿನ ಮನುಷ್ಯನಿಗೆ ವ್ಯತ್ಯಾಸ ಅದ ಸೇಮ. ಬಟ್ ಈ ಮಾತು ನಿಮ್ಗೆ ಯಾಕೆ ಹೇಳ್ತಾರೆ ತಿಳ್ಕೊ ಸ್ವಲ್ಪ. ಒಳಗಿದ್ದಂಥ ಚೈತನ್ಯ ಸ್ವರೂಪ ಬೇರೆ, ಹೊರಗಿದ್ದಂಥ ಈ ಹೊರಗೆ ಕಾಣಿಸಂಥ ಶರೀರ ಬೇರೆ. ಈ ಜಡ್ ಜಡ್ ಇದ್ರಾಗ ನಾವು ರಾತ್ರಿ ಮಲ್ಕೋತೀವಿ, ಮಲ್ಕೊಂಡಾಗ ಶ್ವಾಸ ಹೊಂಟದ, ಶ್ವಾಸ ನಡ್ದದ, ಅರುವದ, ಸೋಂಚದ, ಸಮಜದ, ಚಿನ್ಮಯ ಆತ್ಮ, ಒಳಗಿದ್ದಂಥ ಆತ್ಮ ಕೆಲಸ ಕೊಡುತ್ತಾವ, ಎಲ್ಲ ಆಗ್ತದ. ಅದು ನಮ್ಗೆ ಗೊತ್ತಿಲ್ಲ. ಯಾಕೆ ನಾವು ಎಲ್ಲಿ ತನಕ ಎಚ್ಚರಿರ್ತೀವಿ ಅಲ್ಲಿ ತನಕ ಇರ್ಬೇಕಲ್ಲ. ರಾತ್ರಿ ಎಲ್ಲ ಬಂದಾಗಬೇಕಲ್ಲ, ರಾತ್ರಿ ಬಂದ್ಯಾಕಾಗಲ್ಲ. ನಮ್ಮಲ್ಲಿ ಒಳಗೂ ಚೈತನ್ಯ ಸ್ವರೂಪ ಅದ, ಒಳಗೆ ಶಕ್ತಿ ಅದ, ಒಳಗೆ ಅದ್ರ ಮೇಲೆ ಭಾಳ ಅದ. ನಾವು ಶರೀರಕ್ಕೆ ಎಲ್ಲ ಅಂದ್ಕೊಂಡಿದ್ದೇವೆ, ಇದೇ ಪರಿಪೂರ್ಣ ಅಂದ್ಕೊಂಡಿದ್ದೇವೆ. ಪರಿಪೂರ್ಣ ಅದೇ ಇಲ್ಲಿ ಯಾ ಥಿಂಕಿಂಗ್ ನೋಡ್ತೀವಿ ನಾವು, ಹ್ಯಾಂಗೆ ನೋಡೋ ಸಿಗಲ್ಲ. ಇದು ಮಣ್ಣದ, ಮಣ್ಣ ಮಣ್ಣು ಕಲ್ತು ಹೋಗೋದ. ಹಾಂ, ಭಾಳ ಚಂದ ಇದ್ದ, ಕೆಂಚಗಿದ್ದ, ಮಸ್ತ್ ಇದ್ದ ಇದ್ದ, ಓಕೆ. ಆದ್ರೆ ಇದು ಮಣ್ಣದ. ಮಲ್ಕೊಂಡ, ಸತ್ತ, ಮತ್ತೆ ಎದ್ದ. ಸತ್ತ ಅಂದ್ರೆ ದೊಡ್ಡ ನಿದ್ದೆ ಅಂತ ತಿಳ್ಕೊಬೇಕು. ಲಾಂಗ್ ನಿದ್ದೆ, ತೋಲ್ ದೊಡ್ಡ ನಿದ್ದೆ. ಹುಟ್ಟು ಸಾವಿನ ಪರೆ ಸಂಟ ಇದ್ದ ನಾವೆಲ್ಲರೂ. ಹುಟ್ಟು ಸಾವಿನ ಪರೆ, ಬರೀ ಹುಟ್ಟು ಸಾವು ನಮ್ಮ ಜೀವನದ. ಅದಕ್ಕೆ ಬಿಟ್ಟು ಮತ್ತೆ ಏನು ಪೈ ಗುರಿ ಇಲ್ಲ. ನಮ್ಗೆ ಹಸುನೇ ಇಲ್ಲ, ನಿಡಿಕೆನೇ ಇಲ್ಲ, ನಮ್ಗೆ ಏನು ಇಲ್ಲ. ಲಾಸ್ಟ್ ನೋಡ್ಬೇಕಾದ್ರೆ ನಾವು ಅನ್ನ ಭೀ ಉಂಡಿಲ್ಲ, ನಾವು ನೀರು ಭೀ ಕೊಡಿಲ್ಲ, ಏನು ಇಲ್ಲ. ಇದು ಚಿತ್ರ ಪಾರ್ಟ್. ಉಣ್ಣಿಂದ ಎತ್ತೋಯ್ತು, ನೀರು ಕೊಂಡಿಂದ ಎತ್ತೋಯ್ತು, ಇಲ್ಲದ ಇಲ್ಲದ ಬೇಕಿಲ್ಲ. ಯಾನ್ ತೀರ್ಸ್ಕೊಂಡಿಲ್ಲ, ಯಾನ್ ತಿಂದಿಲ್ಲ ನಾವು. ನಾಳೆಗೆ ಒಳಗಿದ್ದ ಚೈತ್ರ ಸ್ವರೂಪ ಹೋಯ್ತಂದ್ರೆ ಎಲ್ಲಿ ನೀರು ಉಳ್ದ, ಎಲ್ಲಿ ಅನ್ನ ಉಳ್ದು? ನಾವು ಯಾರು ನೀರೇ ಉಂಡಿಲ್ಲ, ನೀರೇ ಕೊಂಡಿಲ್ಲ, ಅನ್ನನೇ ಉಂಡಿಲ್ಲ. ಇದಕ್ಕೇನೋ ಭ್ರಮ ಅದ ಒಂದು ಇಲ್ಲದ ಮತ್ತು.
ಇದು ತತ್ವ ಮಾತು, ಇಲ್ಲಿ ಮಾತಿದು. ಜೀವನೇ ವಿಚಿತ್ರದ. ವಿಚಿತ್ರ, ನಾವು ವಿಚಿತ್ರ ಆಗಬಾರ್ದು. ಒಳಗಿದ್ದ ಚೈತನ್ಯ ಸ್ವರೂಪದ ಸಂಗ ಮಾಡಿ ಜೀವನದಾಗ ನಾವು ಪರಮುಕ್ತಿ ಫಲ ಆಗಬೇಕು. ಜೀವನ ದಿನಾಲ್ದ ನಾವು ಶ್ವಾಸ ಹೊರಗೆ ಬಂದು ಒಳಗೆ ನಿಂತಂದ್ರೆ ಮೃತ್ಯು ಆಯ್ತು ತಿಳ್ಕೊರಿ. ಒಂದು ಪೈಕಿ ಹೊರಗೆ ಬಂದು ಒಳಗೆ ಹೋಯ್ತಂದ್ರೆ, ಹೊರಗೆ ಬಂದು ಒಳಗೆ ಹೋದ ಯಾರಿಗೆ ಭರೋಸೆ ಇಲ್ಲ. ಬಟ್ ದಿನ ಹೊರಗೆ ಹೊರಗೆ ಆಗ್ಲತ್ತದ, ಹೋಯ್ತದನ್ನು ಬ್ರೇಕ್ ಮಾಡ್ತೇವೆ, ಏನು ಮಾಡ್ಬೋದು? ರೊಕ್ಕ ಕೊಳ್ತೆ, ಹಿಮ್ಮತ್ ಕೊಳ್ತೆ, ಬುದ್ಧಿ ಕೊಳ್ತೆ, ಯಾರಿಗೆ ಕೊಡ್ತೀವಿ? ಯಾರ ಕೈಗೆ ಬರಲ್ಲ. ಎಲ್ಲರೂ ನಿಮಿತ್ತ ಪ್ರತ್ಯೇಕ ಸಂಘದ, ಅದು ಸಂಘ ಹೋಯ್ತು, ಮಾತು ಮುಗೀತು. ಇಲ್ಲಿ ಯಾರು ಇಲ್ಲ, ಮಂಗನೇ ಇಲ್ಲಿ, ಇಲ್ಲ ಕೊಡಂಗಿಗಳು ಇಲ್ಲಿ ಯಾರಿಲ್ಲ. ಇವತ್ತಿನ ವಿಷಯ ಏನಿತ್ತು ಅಂತ ಕೇಳಿದ್ರೆ, ಮೃತ್ಯು ಮತ್ತು ನಿದ್ದೆದೊಳಗೆ ಏನು ಫರಕ್ ಅಂತ ಕೇಳಿದ್ರೆ, ಇದೇ ಫರಕ್ ಅದ. ನಾವು ಯಾವಾಗಲೂ 10 ಮಣಿ ಮಕ್ಕೋ ಟೈಮಿನಾಗ, ರಾತ್ರಿ ಮಲ್ಕೋ ಟೈಮಿನೊಳಗೆ ನಾವು ಸದಾ ಬರೀತ ಚೈತನ್ಯ ಸ್ವರೂಪಕ್ಕೆ, ನಾ ಚೈತನ್ಯ ಸ್ವರೂಪ ಇದ್ದ, ನಾ ಪರಮಾತ್ಮ ಆತ್ಮ ಇದ್ದ ಅಂತ ತಿಳ್ಕೊಂಡೇ ನಾವು ಧ್ಯಾನಿಸಿ ಮುಕ್ಬೇಕು. ಮತ್ತು ಆನಂತರ ಫಸ್ಟ್ ಏಳಪ್ಪನೂ ಹಾಗೆ ಮಾಡ್ಬೇಕು ನೋಡ್ರಿ. ಮಕ್ಪರಿ ಶರೀರ ಮಕ್ಕೊಂಡದ, ಚೈತನ್ಯ ಸ್ವರೂಪ ಮಗ್ಸಿಲ್ಲ, ಅದಕ್ಕೆ ಚಲಮಲೆ ಒಳಗದ. ಆ ನಂತರ ಹೊತ್ತರ ಮಸ್ಕಿನಾಗ ನಮ್ಗೆ ಬಹಳ ಎಚ್ಚರಿಕೆ ಆಯ್ತದ. ಅಲ್ಲಿ ಒಳಗೆ ಶರೀರ ಬಗ್ಗೆ ಹೇಳ್ತದ, ಒಳಗೆ ಇದ್ದಂಥ ಚೈತನ್ಯ ಸ್ವರೂಪ ಹೇಳ್ತದ, ಚೈತನ್ಯ ಪರಮಾತ್ಮ ಹೇಳ್ತಾನೆ. ಆಗನೂ ವಿನಯ ಭಾವದ ಮಾತಾಡಿ ಕಳಕಳಿಯಿಂದ ಆಗ ಒಂದು ಜೀವನೇ ಒಂದು ಹೇಳಕ್ಕೆ ಕುಂತ್ಬೇಕಂದ್ರೆ ಭಾಳ ಗಮತಿ ಅನಿಸ್ತದೆ, ಭಾಳ ದರ್ಶನ ಬರ್ತಾವೆ ಅದಕ್ಕೆ. ಹೆಂಗಂತ ಕೇಳಿದ್ರೆ, ಒಂದು ಮನ್ಯಾಗ ಒಂದು ಆಯಿ ಮೊಮ್ಮಗಳು ಕೂಸಿಗೆ ಒಂದು ಊರಾಗ ಪ್ರವಚನ ನಡೀತಿತ್ತು. ಪ್ರವಚನ ಹೋಗೋ ಟೈಮ್ನೊಳಗೆ ನಾವಿವತ್ತು ಮಂದಿಯಲ್ಲಿ ನಡೆದವಲ್ಲ ಉಳ್ಳಾಕ ಉಳ್ಳಾಕ ಇರ್ತದಂತೆ ಆ ಆಯಿ ಆ ಕೂಸಿಗೆ ಎತ್ಕೊಂಡು ಹೋಯ್ತಾ ಅಂದರು, ಬರ್ತಾನಿತ್ತು. ಓಕೆ, ಅಲ್ಲಿ ಆಯಿ ಎಲ್ಲಿ ತನಕ ಮೆತ್ಕೊಂಡಿಲ್ಲೋ ಅಲ್ಲಿ ತನಕ ಕೂಸು ಭಾರಿ ಆಡಿದ, ಚಿಡಿ ಚಿಡಿ ಚಿಡದಿತ್ತು. ಆಯಿ ಮ್ಯಾಗ ಎತ್ಕೊಂಡ ತಕ್ಷಣವೇ ಆ ಪೋರು ನಿದ್ದೆ ಹೊಡಿತು. ಇಲ್ಲಿ ಬಂದು ಪ್ರವಚನ ಕೇಳೋದಾಯ್ತು, ಎಲ್ಲ ಕೇಳೋದಾಯ್ತು, ಆರತಿ ಆಯಿತು. ಮನೆಗೆ ಹೋಗೋ ಟೈಮ್ನಾಗ ಮನೆಗೆ ಮತ್ತೆ ಎಚ್ಚರಿಕೆ ಆಯಿತು. ಬರಪಿನ್ನೆ ಎಚ್ಚರಿಕೆ ಇತ್ತು, ಬಂದ ಮೇಲೆ ಬರೋ ಹೊತ್ತಿಗೆ ನಿದ್ದೆ ಹತ್ತು, ಮತ್ತು ಆನಂತರ ಮನೆಗೆ ಹೋಗಿ ಎಚ್ಚರಿಕೆ ಆಯಿತು. ಪೂರಾ ಪ್ರವಚನ ಶುರು ಆಯಿತು, ಹೋಯ್ತು, ಮುಗಿತು, ಎಲ್ಲ ಆಯಿತು, ಏನು ಮತ್ಲಬ ಆಯ್ತು? ಹಂಗೆ ನಮ್ಮ ಜೀವನದೊಳಗೆ ಬರಪರಿ ಎಚ್ಚರಿಕೆಗೆ ನಾವು ಹೋಗ್ರಿ ಎಚ್ಚರಿಕೆ ಹೊರ್ತು ಸೆಂಟ್ರ್ ನಮ್ಗೆ ಯಾರು ಎಚ್ಚರಿಕೆ ಆಗಿಲ್ಲ. ಸೆಂಟ್ರ್ ಎಚ್ಚರಿಕೆ ನಾವು ಭಾಳ ಗಮ್ಮತ್ತಿತ್ತು. ನಾವು ಹಿಮ್ಮತ್ತೆ ಹಚ್ಚಿಲ್ಲ, ಗಮ್ಮತ್ತಿಲ್ಲ ಕಾಣಿಸ್ತದೆ.
ಭಾಳ ಸಂಶಯ ಭಾಳ ಅಳಗವ. ಒಳಗಿದ್ದ ಚೈತನ್ಯ ಸ್ವರೂಪ ಕಂಚಿರ್ಬೋದು, ಕರ್ಬೋದು, ಹೆಂಗೆ ಇರಲಿ ಇರಲಿ, ಆದರೆ ಇಂಥ ಜನ್ಮ ಅದ್ಭುತದ. ಅದ್ರೊಳಗೆ ನಾವು ಮಸ್ತ್ ಮಗಂಗಾಗಿ ಮಸ್ತ್ ಮಸ್ತ್. ವಾಹ್ ವಾಹ್ ರೇ ಮೋಜು ಫಕೀರಾ ಕಿ, ವಾಹ್ ವಾಹ್ ರೇ ಮೋಜು ಫಕೀರಾ ಕಿ, ವಾಹ್ ವಾಹ್ ರೇ ಮೋಜು ಫಕೀರಾ ಕಿ, ವಾಹ್ ವಾಹ್ ರೇ, ವಾಹ್ ವಾಹ್ ರೇ, ವಾಹ್ ವಾಹ್ ರೇ ಮೋಜು ಫಕೀರಾ ಕಿ. ನಾವು ಫಕೀರ್ ಮಂಗ್ ಮಸ್ತ್ ಮದಂಗ್. ಎಲ್ಲಿ ಉಂಡ, ಎಲ್ಲಿ ಸಿಗ್ತಲ್ಲ ಉಂಡ, ಮಸ್ತ್ ಇದ್ದ. ನಂದು ಇಲ್ಲಿ ಏನಿಲ್ಲ, ಇರ್ಲಾಕ ಸಾಧ್ಯ ಇಲ್ಲ. ಹಿಂದೆ ಯಾವ ನೋಡಿದಿಲ್ಲ, ನಂದು ಬೀಳಕ್ಕೆ ಸಾಧ್ಯ ಇಲ್ಲ. ಆ ಭಾವ ಇಟ್ಕೊಂಡು ನಾವು ಜೀವನ ನಡೆಯೋಣ. ಪರಮಪಿತ ಪರಮಾತ್ಮ ಅದಾನ. ಆ